ಚೂಬಾಣ ಫಿಲಿಮ್ ನೋಡಿದ್ದೀನಿ.
ಹಾಂ
ಆ ಫಿಲಿಮಲ್ಲಿ ದೇವರ ಹೆಸರು ಪತ್ರಕರ್ತರಾಗಿರ್ತಾರೆ.
ಹಾಂ ಹಾಂ ಹಾಂ
ಇಲ್ಲಿ choo mantar ಅಂತಿದೆ. ಇಲ್ಲಿ ನೀವು ಕ್ಯಾರೆಕ್ಟರ್ ಯಾವ ರೀತಿ ಮಾಡಿರ್ತಾರೆ, ಯಾವ ಥರ ಪಾತ್ರ?
ಸರ್, ಇದೊಂದು ಭಾಳ ಹೊಸ ಥರದ್ದು ಪಾತ್ರ ಇದು. ನನಗೆ ಹೆಂಗೆ ಎಂಥ ಟ್ರಿಕ್ಕಿ ಕತೆ ಅಂದರೆ ಇದು. ಈ ನಿಮ್ಗೆ ಏನೋ ಒಂದಿಷ್ಟು ಕ್ವಶನ್ಗಳಿಗೆ ನಾನು ಆನ್ಸರ್ ಮಾಡೋಕ್ಕೆ ಆಗಲ್ಲ. ಏನಕ್ಕೆ ಅಂತಂದರೆ ಕತೆನೇ ಬಿಟ್ಬಿಡ್ತೀನಿ ನಾನು.
ಟ್ರೈಲರಲ್ಲಿ ಕತೆ ಹೇಳ್ಬಿಟ್ಟಿದ್ದಾರೆ ಸರ್.
ತೀರಾ ಹೇಳಿಲ್ಲ, ಕತೆ ಹೇಳಿದ್ದಾರೆ ಅಂತ ಅಂದ್ಕೊಂಡಿದ್ದಾರಲ್ಲ ಎಲ್ಲ.
ಕತೆ ಎಲ್ಲರೂ ಹೇಳ್ತಾರೆ.
ಈಗ ನಾನು ನೀವು ಕಮೆಂಟ್ಸ್ ನೋಡಿ, ನಾನು ಅದೇ ಅಂತಿದ್ದೀನಿ, ಕಮೆಂಟ್ಸಲ್ಲಿ ನೋಡಿ, ಏನು ಗುರು ಫುಲ್ ಪಿಕ್ಚರ್ ಹೇಳ್ಬಿಟ್ರಿ ಅಂತಂದರು. ನನಗೆ ನಿಜವಾಗ್ಲೂ ಯಾರೋ ಒಬ್ರಿಗೆ ಆನ್ಸರ್ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ ನನಗೆ. ಹೆಂಗಂತಂದರೆ, ಅಣ್ಣ ಇದಿಲ್ಲ, ಇದು ಟ್ರೈಲರೇ, ಸಿನಿಮಾ ಅಭಿ ಬಾಕಿ ಅಂತ ಹೇಳೋಣ ಅಂತ ಅನಿಸುತ್ತೆ. ಬಟ್ ಆ್ಯಕ್ಚುಲಿ ನಾನು ಈ ಸಿನಿಮಾದ ನಿರ್ದೇಶಕರಿಗೆ ಫುಲ್ ಕ್ರೆಡಿಟ್ಸ್. ಏನಕ್ಕೆ ಅಂತ ಕೇಳಿ, ಈಗ ನೀವು ನಾಳೆ ನಾನು ಈ ಸಿನಿಮಾದ ಮುಖ್ಯ ಭೂಮಿಕೆಯಲ್ಲಿರುವಂಥವನ್ನು ಆಗಿ ನಾನು ಇದು ಮಾತಾಡಿದ್ರೆ ಸ್ವಲ್ಪ ಉತ್ಪ್ರೇಕ್ಷೆ ಅನ್ನಿಸ್ಬೋದು. ಎಷ್ಟು ಚಂದ ಕಟ್ಕೊಟ್ಟಿದ್ದಾರೆ ಸಿನಿಮಾ ಅಂತಂದರೆ, ಅಂದರೆ ಟೆಕ್ನಿಕಲ್ ಟೀಮ್ ಹೆಂಗಿದೆ ಅಂತಂದರೆ, ನೀವು ಈ 2 ಗಂಟೆಯ ಯಾವ ಭಾಗ ಹಿಂಗೆ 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 ತೆಗೆದುಬಿಟ್ಟು ಹಾಕಿದ್ರೂ ಒಂದು ಟ್ರೈಲರ್ ಆಗೋಗುತ್ತದು. ಅಷ್ಟು ಚಂದ, ಅಷ್ಟು ಸ್ಟ್ರಾಂಗ್ ಆಗಿ. ಯಾಕಂದರೆ ಈ 2.25 ನಿಮಿಷದ ಒಂದೇನು ಟ್ರೈಲರ್ ನೋಡಿದ್ರಿ, ನಿಮ್ಮನ್ನು 2.5 ಗಂಟೆಗಳ ಕಾಲ ಅದೇ ನೀವೇನು ಎಂಗೇಜ್ ಆಗಿದ್ರಿ 2 ನಿಮಿಷ, ಖಂಡಿತವಾಗ್ಲೂ ಅದೇ ಕ್ವಾಲಿಟಿನ 2 ಅವರ್ಸ್ ತನಕನೂ ಮಾಡುವಂಥ ಒಂದು ಶಕ್ತಿ ಈ ಟೆಕ್ನಿಕಲ್ ಟೀಮ್ಗೆ ಇದ್ದಂಥದ್ದು. ಸೊ ಇವರೆಲ್ಲರ ಪರಿಶ್ರಮ ಆ ಥರದ್ದು ಸಿನಿಮಾ ಬಂದಿದೆ ಅಂತ ಅನ್ನೋದಾದರೆ ಇವ್ರುಗಳಿಗೆ ಸೇರ್ಬೇಕು ಆ ಕ್ರೆಡಿಟ್ಸ್ ಅಷ್ಟು.
ಸರ್ ನಮಸ್ತೆ, ಅನಿಲ್ ಅಂತೇಳಿ ಇಲ್ಲೇ ಇದ್ದೇನೆ ಎದುರುಗಡೆ.
ವಾಯ್ಸ್ ಸಖತ್ತಾಗಿದೆ ನಿಮ್ಮದು, ಸಖತ್ತಾಗಿದೆ.
Thank you sir. Thank you so much. ಮೊದಲನೇದಾಗಿ ಇಡೀ ತಂಡಕ್ಕೆ ಕಂಗ್ರ್ಯಾಚುಲೇಷನ್ಸ್. ಏನಕ್ಕೆ ಅಂದರೆ ನೀವು ಬಿಟ್ಟಿರುವಂಥ ಒಂದು ಟ್ರೈಲರ್ ಇಡೀ ಚಿತ್ರ ಪ್ರೇಮಿಗಳಿಗೆ ಒಂದು ಕ್ಯೂರಿಯಾಸಿಟಿ ಹುಟ್ಟಿಸಿರುವಂಥದ್ದು.
Thank you, thank you, thank you.
ನನ್ನ ಪ್ರಶ್ನೆ ಬಂದ್ಬಿಟ್ಟು sir, till mean whole team ಯಾರು ನಾನು ಕ್ವೆಶನ್ ಕೇಳ್ತೀನಿ, ಯಾರಾದರೂ ಆನ್ಸರ್ ಮಾಡ್ಬೋದು, ಮೇ ಬಿ ನೀವಿಬ್ಬರು ಆನ್ಸರ್ ಮಾಡ್ಬೋದು ಅನ್ಕೊಂತೀನಿ. ಬಿಫೋರ್ ಕರೋನಾ ಕನ್ನಡ ಚಿತ್ರ ಬಂದ್ಬಿಟ್ಟು ಕಾಂಪಿಟೇಷನ್ ಬಂದ್ಬಿಟ್ಟು ನಮ್ಮ ಸೌತ್ ಇಂಡಿಯನ್ ಸಿನಿಮಾಸ್ಗಳಿಗೆ ಕಾಂಪಿಟೇಷನ್ ಕೊಡ್ತಾ ಇತ್ತು. But after corona Kannada cinema world ಸಿನಿಮಾಸ್ಗಳಿಗೆ competition ಕೊಡ್ತಾ ಇದೆ. ಏನಕ್ಕೆ ಅಂದರೆ ಎಕ್ಸ್ಪೋಸ್ ಆಗಿದೆ, ಕಾಂಪಿಟೇಷನ್ ಜಾಸ್ತಿ ಆಗಿರೋದ್ರಿಂದ ಕ್ವಾಲಿಟಿನೂ ಕೂಡ ಅಷ್ಟೇ ಇಂಪಾರ್ಟೆನ್ಸ್ ಆಗುತ್ತೆ. ಒಂದು ಹಾರರ್ ಸಿನಿಮಾ ಅಂತ ಬಂದ ತಕ್ಷಣ ಕತೆ ಎಷ್ಟು ಇಂಪಾರ್ಟೆಂಟು, ಆರ್ಟಿಸ್ಟ್ ಎಷ್ಟು ಇಂಪಾರ್ಟೆಂಟು, ಮೇಜರ್ ಇಂಪಾರ್ಟೆಂಟ್ ಆಗೋದು CG, background music. Technical team importance ಇದ್ದಾಗ ಮಾತ್ರ ಹಾರರ್ ಸಿನಿಮಾಗೆ ಒಂದು ಕ್ವಾಲಿಟಿ ಸಿಗುವಂಥದ್ದು. ಸೊ ಅದೇ ರೀತಿಯಲ್ಲಿ ನಿಮ್ಮ ಸಿನಿಮಾ ನೋಡೋದಾದ್ರೆ ಅಕಾಡೆಮಿ ವಿನ್ನರ್ ಆದಂತಹ ರಸೂಲ್ ಪಕೂಟಿ ಅವರು ಸೌಂಡ್ ಡಿಸೈನ್ ಮಾಡಿರುವಂಥದ್ದು. ಸೊ ಟೆಕ್ನಿಕಲಿ ನೀವು ಎಷ್ಟು ಸ್ಟ್ರಾಂಗ್ ಆಗಿ ಕತೆನ ಹೇಳಕ್ ಹೊರಟಿದ್ದೀರಾ ಸರ್? ಶರಣ್ ಸರ್ ಹೇಳಿ, ಅದಾದ್ಮೇಲೆ ಪ್ರೊಡ್ಯೂಸರ್ ಹೇಳಬೇಕು. ಏನಕ್ಕೆ ಅಂದ್ರೆ ಖರ್ಚು ಮಾಡಿರೋರು ಅವರೇ.
ಅದಕ್ಕೆ ಕರೆಕ್ಟ್ ಅವ್ರಿಗಿತ್ತು ಅದು ಕ್ವಶನ್ ಅದು.
ಆಮೇಲೆ ಕಂಟಿನ್ಯೂ ಮಾಡ್ತೀನಿ, ನೀವು ಹೇಳಿ. ಕರೆಕ್ಟ್, ನೀವು ಚೆನ್ನಾಗಿ ಮಾಡ್ತೀರಿ.
ನೋಡಿ ಸರ್, OTT ಅನ್ನುವ ಒಂದು ಎರ ಶುರು ಆಯಿತು ನೋಡಿ. ಸಿನಿಮಾಗೆ ಮಾತ್ರ ಅಲ್ಲ, ಇಡೀ ಪ್ರಪಂಚದನ್ನೇ ಬೇರೆ ಆಯಾಮದಲ್ಲಿ ನೋಡುವಂಥ ಒಂದಿದು. ಬಹಳಷ್ಟು ಹೊಸ ಆಯಾಮಗಳಿಗೆ, ಹೊಸ ಮೀಡಿಯಮ್ಗಳಿಗೆ ಜನ ಅಡಾಪ್ಟ್ ಆಗೋಕ್ಕೆ ಶುರು ಆದಂಥದ್ದು. ಈ ನಿಟ್ಟಿನಲ್ಲಿ ಸಿನಿಮಾ ಅನ್ನುವಂಥದ್ದು ಕೂಡ ಒಂದು ಹೊಸ ಆವಿಷ್ಕಾರವನ್ನು ಪಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಆದಂಥದ್ದು. ನೋಡಿ, ಇಲ್ಲಿ ಒಂದು ಚಾಲೆಂಜು ಹೌದು, ಇನ್ನೊಂದು ಬ್ಲೆಸ್ಸಿಂಗು ಹೌದು. ಬ್ಲೆಸ್ಸಿಂಗ್ ಏನು ಅಂತಂತಂದರೆ, ಇವತ್ತು ಎಲ್ಲೋ ತಯಾರಾದಂಥ ಒಂದು ಪ್ರಾಡಕ್ಟನ್ನು ಪ್ರಪಂಚದ ಇನ್ಯಾವುದೋ ಮೂಲೆಯಲ್ಲಿ ಯಾರೋ ಒಬ್ಬರು ಕುತ್ಕೊಂಡು ನೋಡ್ಬೋದು. ಅಂದರೆ ತಲುಪುವ ಮಾರ್ಗ ಇದೆಯಲ್ಲ, ಅದು ಭಾಳ ಈಸಿ ಆಗೋಯ್ತು. ಅಂದರೆ ವರ್ಲ್ಡ್ ತುಂಬ ಚಿಕ್ಕದು ಆಗೋಯ್ತು ಟೆಕ್ನಾಲಜಿ ಬಂದಾಗ. ಇದು ಬ್ಲೆಸ್ಸಿಂಗ್ ಅಂತ ತಗೊಳ್ಳೋಣ. ಚಾಲೆಂಜ್ ಏನು ಅಂತಂತಂದರೆ, ಯಾರು ಬೇರೆ ಕಡೆ ಮಾಡಿದಂಥ ಒಂದು ಕ್ವಾಲಿಟಿನ ಕಂಪೇರ್ ಮಾಡೋದಕ್ಕೆ ಶುರು ಆಗುತ್ತೆ. ಸೊ ನಾನು ಯಾವ ಕಾಂಟೆಂಟನ್ನು ಎತ್ಕೊಂಡೆ ಅಂತ, ನಾನು ಏನು ಥರದ ಕಾಂಟೆಂಟನ್ನು ಎತ್ಕೊಂಡೆ, ಆ ಕಾಂಟೆಂಟ್ಗೆ ನಾನು ಬದ್ಧನಾಗಿರಬೇಕು, ಆ ಕಾಂಟೆಂಟ್ಗೆ ನಾನು ಜಸ್ಟಿಫೈ ಮಾಡಬೇಕು ಅಂತ ಅನ್ನುವಂಥದ್ದು. ಆ್ಯಕ್ಚುಲಿ ಈ ಸಿನಿಮಾನ ಕೈಗೆ ಎತ್ಕೋಬೇಕಾದ್ರೇ ಇದೊಂದಿಷ್ಟು ಖರ್ಚು ಕೇಳುವ ಸಿನಿಮಾ ಅಂತ ಅನ್ನುವಂಥದ್ರ ಒಂದು ಕ್ಲಾರಿಟಿ ನಮ್ಮೆಲ್ಲರಿಗೂ ಇತ್ತು. ಯಾಕಂದರೆ ಈ ಸಿನಿಮಾ ನಾನು ಕೈಗೆ ಎತ್ಕೊಂಡಿದ್ದೀನಿ ಅಂತಂತಂದರೆ, ಈಗ ನೋಡಿ, ಈಗ ಈ CG ಬಗ್ಗೆ ಮಾತಾಡಿದ್ರಿ ನೀವು, ಟೆಕ್ನಿಕಲ್ ಆಸ್ಪೆಕ್ಟ್ ಸೌಂಡ್ ಬಗ್ಗೆ ಮಾತಾಡಿದ್ರಿ ನೀವು, ಕೈಗೆ ಎತ್ಕೊಳ್ತಿದ್ದಂಗೆ ಗೊತ್ತಿತ್ತು ಸರ್ ಇದು ಸಿನಿಮಾನ ನಾನು ಜಸ್ಟಿಫೈ ಮಾಡಬೇಕು ಅಂತಂದರೆ ಕರೆಕ್ಟಾಗಿ ಮಾಡಬೇಕು, ಖರ್ಚಿನ ಲೆಕ್ಕದಲ್ಲೂ ಆಗಬೇಕು, ಟೆಕ್ನಿಷಿಯನ್ಸನ್ನು ನಮಗೆ ಸೇರ್ಕೋಬೇಕು. ಏನು ಮಾಡೋಣ ಅಂತಂತಂದಾಗ ನಿಜವಾದ ಒಂದು ಸ್ಟ್ರಾಂಗೆಸ್ಟ್ ತೋಳು ನಮಗೆ ಸಿಕ್ಕಿದ್ದು ತರುಣ್ ಅವರು. ಒಂದು ಸ್ಟ್ರಾಂಗೆಸ್ಟ್ ತೋಳು. ಯಾಕೆ ಅಂತಂದರೆ ನಾವು ಕೂತ್ಕೊಂಡು ಮಾತಾಡಬೇಕಾದ್ರೆ ಅಂದ್ಕೊಂಡ್ವಿ, ಬಸ್ ಈ ಥರದ್ದು ಒಂದು ಎತ್ಕೊತಾ ಇದ್ದೀವಿ, ಇಲ್ಲಿ ನಾವೇನಾದ್ರೂ ಸ್ವಲ್ಪ ಹಿಂಗೆ ಹಿಂಗೆ ಅಂದರೆ ಅದು ನೋಡಿ, ಹಾಸ್ಯ ಬೇರೆ, ಹಾಸ್ಯಾಸ್ಪದ ಬೇರೆ, ಹಾಸ್ಯಾಸ್ಪದವಾಗಿಬಿಡುತ್ತೆ ಅದು. ಯಾಕಂತಂದರೆ ಇವತ್ತಿನ CG ಇವತ್ತು ನೋಡಿದ್ವಿ, ಇವತ್ತಿನ ದುನಿಯಾದಲ್ಲಿ CG ಎಲ್ಲೆಲ್ಲೆಲ್ಲಿಗೆ ಹೋಗ್ಬಿಟ್ಟಿದೆ. ಸ್ವಲ್ಪ ಇದಾದ್ರೂ ಕೂಡ ಕಂಡುಹಿಡಿದು ಬಿಡ್ತಾರೆ, ಸರ್ ಇದೇನು ಇದೊಂಥರ ಕಾರ್ಟೂನ್ ಥರ ಇದೆಯಲ್ಲ ಸರ್ ಅಂದ್ಬಿಡ್ತಾರೆ. ಹೌದಲ್ವಾ? ಹಿಂಗಾಗಬಾರ್ದು ಅಂತಂದಾಗ ಸ್ಟ್ರಾಂಗೆಸ್ಟ್ ಟೆಕ್ನಿಕಲ್ ಟೀಮ್ ಬೇಕಾಗುತ್ತೆ. ಸ್ಟ್ರಾಂಗೆಸ್ಟ್ ಟೆಕ್ನಿಕಲ್ ಟೀಮ್ ಬೇಕು ಅಂದಾಗ ಅದ್ರ ಹಿಂದೆ ಸ್ಟ್ರಾಂಗೆಸ್ಟ್ ಪಾಕೆಟ್ ಬೇಕಾಗುತ್ತೆ. ಸೊ ಆವಾಗ ನಾನಿದ್ದೀನಿ ಅಂದರೆ ಈ ಥರದೊಂದು ಸಿನಿಮಾದಲ್ಲಿ ನಾನು ಇದ್ದೀನಿ ಅಂತ ಅನ್ನುವಂಥ ಮನಸ್ಸು, ಒಂದು ಪ್ಯಾಷನ್ನು ನಿರ್ಮಾಪಕರಿಗೂ ಇದ್ದಾಗ ಈ ಥರದ್ದೊಂದು ಏನೋ ಆಗುತ್ತೆ ಸರ್. ಇವತ್ತು ರಸೂಲ್ ಪೂಕುಟ್ಟಿ ಅವ್ರು ಬೇಕು ಅಂತಂದಾಗ ಏನಾಯಿತು ನೋಡಿ, ಹಾರರ್ ಅಂತಂತ ಬಂದಾಗ, ಈ ಥರದ ಸಿನಿಮಾ ಅಂತ ಬಂದಾಗ ಫಸ್ಟ್ ನಮಗೆ ವಿಷುಯಲ್ಲು, ಆಮೇಲೆ ಸೌಂಡು, ಎರಡು ವಿಚಾರ. ಈ ಎರಡು ನಾನು ಅದನ್ನು ಬೇಕಾಗಿರುವಂಥ ಟೆಕ್ನಿಕಲ್ ಇದನ್ನು ನಾನು ತಂದು ಹಾಕಲಿಲ್ಲ ಅಂತಂದರೆ ನಾನು ಅದನ್ನ ಆ ಜಾನರ್ಗೆ ನಾನು ಜಸ್ಟಿಫೈ ಮಾಡ್ದಂಗೆ ಅಲ್ಲ. ಇದನ್ನು ಎತ್ಕೊತಾ ಇದ್ದೀನಿ ಅಂತಂದಾಗ ನೀವು ನೋಡಿ, ಒಂದಿಷ್ಟು ಕಾಮೆಂಟ್ಸ್ಗಳನ್ನ ನೋಡಿ ನೀವೆಲ್ಲರೂ ಅರ್ಧಕ್ಕರ್ಧ ಜನ ಯಾವುದೋ ಇಂಗ್ಲೀಷ್ ಫಿಲಮ್ ಥರ ಇದೆ ಅಂತ ಹೇಳ್ತಾರೆ. ಸೊ ಹಂಗೆ ಹೇಳ್ತಾರೆ ಅಂತ ಅನ್ನೋದಾದರೆ ಅದ್ರ ಹಿಂದೆ ಕೆಲಸ ಮಾಡಿದಂಥ ಟೀಮ್ ನಮಗೆ ಖಂಡಿತವಾಗ್ಲೂ ಗೊತ್ತಿತ್ತು ಸರ್, ಈ ಸಿನಿಮಾ ಹಿಂಗೆ ಆಗಬೇಕು ಅಂತ. ಯಾಕಂದರೆ ಇದೊಂದು ಹೊಸ ವರ್ಲ್ಡ್ ಇದು. ನಮಗೆ ಎಸ್ಪೆಷಲಿ ಈ ಥರ ಇಲ್ಲಿ ಈ ಥರದೊಂದು ವರ್ಲ್ಡ್ ಭಾಳ ಅಪರೂಪಕ್ಕೆ ಈ ಥರದೊಂದು ವರ್ಲ್ಡ್ ಅಂದರೆ ಯಾವುದೋ ಡೈನೋಮೋ ಅಂತ ಅನ್ನೋವಂಥದ್ದು, ಒಂದು ಬೇರೆ ಥರದ ದೆವ್ವ ಅನ್ನೋವಂಥದ್ದು. ಅದನ್ನು ತಂದಾಗ ನಿಮ್ಮನ್ನು ಯಾವುದೋ ಒಂದನ್ನು ನಿಮ್ಮನ್ನು ಇಮ್ಯಾಜಿನ್ ಮಾಡೋದಕ್ಕೆ ನಾನೇ ಒಂದು ದಾರಿ ಮಾಡಿಕೊಡ್ತಾ ಇದ್ದೀನಿ ನಿಮಗೆ. ನಿಮಗೆ ಇಮ್ಯಾಜ್ ಮಾಡೋದಕ್ಕೆ ಒಂದು ದಾರಿ ಮಾಡಿಕೊಟ್ಟಾಗ ನೀವೇನೋ ಒಂದು ಇಮ್ಯಾಜ್ ಮಾಡಿದ್ರಿ ಗೊತ್ತಾ, ಅದೇ ಆಗಿರ್ಬೇಕು ಸಿನಿಮಾ. ಅದಾದಾಗ ಮಾತ್ರ ನೀವು ಎಸ್ ಗುರು ನಾನೇನೋ ಅಂದ್ಕೊಂಡಿದ್ದಲ್ಲ, ಟ್ರೇಲರಲ್ಲಿ ಏನೋ ತೋರಿಸಿದ್ರಲ್ಲ ಅದು ನಿಜ ಗುರು, ಇವರು ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ನೋದಿರುತ್ತೆ ಗೊತ್ತಾ. ಅವಾಗ ನಮಗೆ ಬೇಕು, ಆವಾಗ ನಮಗೆ ಬಂದಿದ್ದು ಒಂದು ಒಳ್ಳೆ ಕ್ಯಾಮ್ರಾಮನ್ ಬೇಕಾಗಿತ್ತು. ನಾನು ಎಷ್ಟೋ ಕಡೆ ಹೇಳ್ತೀನಿ ಸರ್, ನಾನಲ್ಲ ಈ ಸಿನಿಮಾಗೆ ಹೀರೋ, ಈ ಸಿನಿಮಾದ ಕ್ಯಾಮ್ರಾಮನ್ನು, ಈ ಸಿನಿಮಾದ ಸೌಂಡು, ಈ ಸಿನಿಮಾದ ನಿರ್ದೇಶಕರು ಇವರು ಅಂತಲೇ ನಾನು ಎಲ್ಲ ಕಡೆ ಹೇಳ್ತಾ ಇರ್ತೀನಿ. ಅದು ಸುಮ್ಮನೆ ಮುಖಸ್ತುತಿಗೋ ಅಥವಾ ಯಾರನ್ನೋ ಖುಷಿ ಪಡಿಸೋದಕ್ಕೆ ಮಾಡೆಸ್ಟಾಗಿ ಡಿಪ್ಲೊಮೆಟಿಕ್ ಆಗಿ ಅಲ್ಲ ಸರ್, ಇಲ್ಲಿಂದ ಹೇಳ್ತಾ ಇದ್ದೀನಿ. ಈ ಸಿನಿಮಾದ ನಿಜವಾದ ಹೀರೋಗಳು ಈ ಸಿನಿಮಾದ ಟೆಕ್ನಿಷಿಯನ್ಸ್, ಈ ಸಿನಿಮಾದ ನಿರ್ದೇಶಕರಾಗ್ತಾರೆ, ಈ ಸಿನಿಮಾದ ಕ್ಯಾಮ್ರಾಮನ್ ಆಗ್ತಾರೆ, ಸೌಂಡ್ ಆಗ್ತಾರೆ. ಆಮೇಲೆ ನಾನು ಇನ್ನೊಂದು ಹೇಳೋಣ ಅಂದ್ಕೊಂಡೆ, ಈಗ ನಮ್ಮ ಮೊಬೈಲಲ್ಲಿ ಏನು ನಾವು ನೋಡ್ತಾ ಇದ್ದೀವಲ್ಲ, ಈ ಟ್ರೇಲರ್ನ ಮೊಬೈಲಲ್ಲಿ ನೋಡ್ತಾ ಇದ್ದೀವಲ್ಲ ಸರ್, ಆ್ಯಕ್ಚುಲಿ ನಿಮಗೆ 100% ಅದರಲ್ಲಿರುವಂಥ ಸೌಂಡ್ ನಿಮ್ಗೆ ಯಾರಿಗೂ ಇನ್ನೂ ಸಿಗ್ತಾ ಇಲ್ಲ, ಇನ್ನೂ ಸಿಗ್ತಾ ಇಲ್ಲ. ನನಗೆ ಅದೇ ಹಿಂಗಲ್ವಲ್ಲ ಇರೋದು ಇದು, ಅವ್ರಿಗೆ ಹೆಂಗೆ, ನನಗೆ ಎಷ್ಟೋ ಸಲ ನನಗೆ ಒಂದು ಥರದಲ್ಲಿ ನನಗೆ ಆ್ಯಕ್ಚುಲಿ ಅಷ್ಟು ಸ್ಯಾಟಿಸ್ಫೈ ಇಲ್ಲ ನಾನು. ಯಾಕಂದರೆ ಇದ್ರದ್ದು ನಿಜವಾದ ವರ್ಷನ್ ಏನಿದೆಯಲ್ಲ, ವರ್ಷನ್ ಆಫ್ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅದು ಮೊಬೈಲಲ್ಲಿ ಸಿಗಲ್ಲ, ಮೊಬೈಲಲ್ಲಿ ಸಿಗಲ್ಲ.
ಖಂಡಿತ ಸರ್, ಏನಕ್ಕೆ ರಸೂಲ್ ಪುಕೋಟಿ ಅವರು ಸೌಂಡ್ ಡಿಸೈನ್ ಮಾಡಿದ್ದಾರೆ ಅಂದ್ರೆ ಅದನ್ನ ನಾವು 5.1 ಅಥವಾ 7.1 ಅಲ್ಲಿ ಕೇಳಿದಾಗ ಮಾತ್ರ ಕ್ವಾಲಿಟಿ ಸಿಗುವಂಥದ್ದು.
ಕರೆಕ್ಟು ಸರ್, ಹೌದು, ಖಂಡಿತವಾಗ್ಲೂ.
ಯಾಕಂದ್ರೆ ರೀಸೆಂಟ್ ಆಡು ಜೀವಿತಮ್ ಅನ್ನೋ ಒಂದು ಸಿನಿಮಾಗೆ ಅವರು ಮಾಡಿದ್ರು, ಆ ಸೌಂಡ್ ಡಿಸೈನ್ ಇಂಪ್ರೆಸಿವ್ ಆಗಿತ್ತು, ಹಾಗೆ ಕೇಳ್ತಿದ್ದು.
ಹಾಂ, ಇವತ್ತು ನೀವೇನು ಮೊಬೈಲಲ್ಲಿ ನೋಡಿದ್ದೀರಿ ಸರ್, ಇದರ ಎಷ್ಟೋ ಪಟ್ಟು ಸಿನಿಮಾದಲ್ಲಿ ಟೆಕ್ನಿಕಲಿ ನಿಮ್ಮನ್ನು ಸ್ಯಾಟಿಸ್ಫೈ ಮಾಡುವಂಥ ಎಲ್ಲ ಶಕ್ತಿ ಸಿನಿಮಾಗಿದೆ ಅಂತ ಅನ್ನುವಂಥದ್ದು ಈ ಸಿನಿಮಾದ ತಂಡದ ಪರವಾಗಿ ನಾನು ಗ್ಯಾರಂಟಿ ಕೊಡ್ತೀನಿ.
ಓಕೆ ಸರ್, ನಿರ್ಮಾಪಕರಿಗೆ ನನ್ನ ಪ್ರಶ್ನೆ ಸರ್, ಒಂದು.